ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿಯ ಕೆಂಪುಕೋಟೆ ಬಳಿ ಏನ್ ಕಾರು ಸ್ಫೋಟ ಆಗಿತ್ತಲ್ಲ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಸದ್ಯಕ್ಕೆ ಅಧಿಕಾರಿಗಳು ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಸ್ಫೋಟ ಕೇಸ್ ಬಿಜೆಪಿ ವಿರುದ್ಧವಾಗಿ ಪರಿಣಾಮ ಬೀರಲಿದೆ. ಸ್ಫೋಟದಲ್ಲಿ ಮೃತಪಟ್ಟವರಿಗೆ Siddaramaiah ಸಂತಾಪವನ್ನ ಸೂಚಿಸಿದ್ದಾರೆ. ಭದ್ರತಾ ವೈಫಲ್ಯದ ಬಗ್ಗೆ ಹೇಳಲು ಆಗೋದಿಲ್ಲ ಅಂತ ಸಿಎಂ ಹೇಳಿದ್ದಾರೆ. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿಯ ಏನು ಕೆಂಪುಕೋಟೆ ಬಳಿ ಕಾರ್ ಸ್ಫೋಟ ಆಗಿತ್ತಲ್ಲ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ Siddaramaiah ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಕಾರು ಸ್ಫೋಟದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಹಾರ ಚುನಾವಣೆಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಸ್ಫೋಟ ಕೇಸ್ ಬಿಜೆಪಿ ವಿರುದ್ಧವಾಗಿ ಪರಿಣಾಮ ಬೀರಲಿದೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಈಗ ಯಾವ ರೀತಿ ಆಗಿದೆ ಅಂತಂದ್ರೆ ಈ ಒಂದು ಸ್ಫೋಟ ವಿಚಾರವಾಗಿ ಇಡೀ ದೇಶವೇ ಭಯದಲ್ಲಿದೆ. ಇಂತಹ ಸಮಯದಲ್ಲೂ ಕೂಡ ರಾಜಕೀಯದ ಬಗ್ಗೆ ಮಾತನಾಡೋದು ಅವರಿಷ್ಟ, ಆದ್ರೆ ಈ ಒಂದು ಸಮಯದಲ್ಲಿ ರಾಜಕೀಯ ಪ್ರಸ್ತಾಪ ಬೇಕಾ ಎಂಬ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕೆಂತಂದ್ರೆ ಇಡೀ ದೇಶ ಭಯದಲ್ಲಿದೆ. ಇನ್ನು ದೆಹಲಿಯಲ್ಲಂತೂ ಸದ್ಯಕ್ಕೆ ಜನರು ಹೊರಗಡೆ ಬರ್ಲಿಕ್ಕೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಭದ್ರತೆಯನ್ನ ಹೆಚ್ಚಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಉಗ್ರಗಾಮಿಗಳು ಕೇವಲ ಈಗ ನಾವೇನು 8 ಉಗ್ರರನ್ನ ಅರೆಸ್ಟ್ ಮಾಡಿದ್ದಾರೆ, ಆ ಕೇವಲ 8 ಉಗ್ರರೇ ಇದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಜೊತೆ ಬೇರೆ ಯಾರಾದ್ರೂ ಇದ್ದಾರಾ? ಜೊತೆಗೆ ಉಗ್ರಗಾಮಿಗಳು ಇಲ್ಲಿ ಬಂದು ನೆಲೆಸ್ಲಿಕ್ಕೆ ಯಾರು ಸಪೋರ್ಟ್ ಆಗಿದ್ರು, ಜೊತೆಗೆ ಈ ಉಗ್ರಗಾಮಿಗಳು ಯಾವ ಸಂಘಟನೆಗೆ ಸೇರಿದ್ರು, ಅದೆಲ್ಲವೂ ಕೂಡ ಬಹಳ ಮುಖ್ಯ ಆಗತ್ತೆ. ನಮ್ಮ ಭದ್ರತೆಯನ್ನ ಹೆಚ್ಚಿಸಬೇಕಾಗತ್ತೆ. ಅದರ ಬಗ್ಗೆ ಸದ್ಯಕ್ಕೆ ಎಲ್ಲಾ ಪಕ್ಷಗಳು ಕೂಡ ಗಮನ ಹರಿಸೋದು ಒಳಿತು ಅಂತ ಅನ್ಸುತ್ತೆ. ಈಗ ಸದ್ಯಕ್ಕೆ ಭದ್ರತೆ ಆಗಿರ್ಬೋದು ಅಥವಾ ಗುಪ್ತಚರ ಇಲಾಖೆ ತನ್ನ ಕೆಲಸವನ್ನ ಸರಿಯಾಗಿ ಮಾಡ್ತಿದ್ಯಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಇಷ್ಟರ ಮಟ್ಟಿಗೆ ಉಗ್ರಗಾಮಿಗಳು ಬಂದು ಒಂದು ಬ್ಲಾಸ್ಟ್ನ ಮಾಡ್ತಾರೆ ಅಂತ ಅಂದ್ರೆ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಉಗ್ರಗಾಮಿಗಳು ನಮ್ಮ ಭಾರತಕ್ಕೆ ಪ್ರವೇಶ ಮಾಡಿಲ್ಲ ಅಂತ ಹೆಂಗ್ ಹೇಳಲಿಕ್ಕೆ ಸಾಧ್ಯ ಆಗತ್ತೆ? ಸದ್ಯಕ್ಕೆ ಏನು 8 ಉಗ್ರರು ಸಿಕ್ಕಿದ್ದಾರೆ, ಅವರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ, ಅವರ ಬಾಯಿ ಬಿಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. 8 ಜನ ಉಗ್ರರನ್ನ ಅರೆಸ್ಟ್ ಮಾಡಿದ್ದಾರಲ್ಲ, ಅವರ ಜೊತೆ ಬೇರೆ ಯಾರಾದ್ರೂ ಇದ್ದಾರೆ ಎಂಬ ವಿಚಾರವಾಗಿಯೂ ಕೂಡ ಒಂದು ಎನ್ಕ್ವೈರಿಯನ್ನ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಪ್ಲಾನ್ ಏನಾಗಿತ್ತು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಎಲ್ಲೆಲ್ಲಿ ಈ ಒಂದು ಸ್ಫೋಟಕಗಳನ್ನ ಬಳಕೆ ಮಾಡಿಕೊಂಡು ಎಲ್ಲಿ ಬ್ಲಾಸ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. 2900 ಕೆಜಿ ಅಂತಂದ್ರೆ ಕಡಿಮೆ ಅಲ್ಲ, ಅಷ್ಟು ಕೆಜಿ ಸ್ಫೋಟಕಗಳನ್ನ ನೀವು ತಗೊಂಡ್ ಬಂದಿದ್ದೀರಾ ಅಂತಂದ್ರೆ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ರು, ಆ ಒಂದು ಸ್ಫೋಟಕಗಳು ಇವರಿಗೆ ಯಾವ ರೀತಿ ಸಿಕ್ತು, ಅದೆಲ್ಲದರ ಬಗ್ಗೆಯೂ ಕೂಡ ಸದ್ಯಕ್ಕೆ ಎನ್ಕ್ವೈರಿಯನ್ನ ಮಾಡ್ತಾರೆ. ಜೊತೆಗೆ ಈಗ ಏನು ದೆಹಲಿಯಲ್ಲಿ ಆಗಿದೆಯಲ್ಲ ಕಾರಿನ ಬ್ಲಾಸ್ಟ್, ಈ ಒಂದು ವಿಚಾರಕ್ಕೂ ಅವ್ರಿಗೂ ಏನಾದ್ರೂ ಸಂಬಂಧ ಇದೆಯಾ, ಯಾವ ಸಂಘಟನೆಗಳು ಬೆಂಬಲವನ್ನ ಕೊಟ್ಟಿದೆ, ಜೊತೆಗೆ ಯಾವ ಸಂಘಟನೆಗಳು ಇವರ ಕೈ ಜೋಡಿಸಿದೆ, ಅದೆಲ್ಲದರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ.